ಯಾರಲ್ಲಿ ಭಕ್ತಿ ಅದ ನೋಡು, ಅವ್ರ ಮನೆಗೆ ಸಾಕ್ಷಾತ್ ಮೇಲಗಿರಿ ಮುತ್ತೇನೆ ಬಂದು ಅವ್ರ ಅಂಗಳದ ಕಸ ಹೊಡಿತಾನೆ. ಇದು ಎಲ್ಲರ ನೆನಪದಾಗ ಇಟ್ಕೋಬೇಕು. ಇದು ಅವನ ಶಕ್ತಿ ಅದ, ಅವನ ಶಕ್ತಿ ಅದ. ನೋಡ್ಬೇಕು ಹೆಣ್ಮಕ್ಳು ಜರ ಅವ್ರು ಬಂದ ಮೊಳಕ ಆ ಕಡೆ ಈ ಕಡೆ ಪಾಡಾಗಿದ್ದೇವು ಅಂದ್ರೆ ಏನತ್ತಾರ ನಮ್ಮಂಥವ್ರು, ಅದ ಏನಿಲ್ರಿಪ್ಪ ಇದೇನು ಮಾಡಿತ್ರಿ ಮುದೋಡ್ಯ, ನಾ ಬಂದಾಗ ಚಪ್ಪರ್ ಮನೆ ಐತ್ರಿ ಇದು, ನಾ ಯಾವಾಗ ಬಂದ ಈ ಬಿಲ್ಡಿಂಗ್ ಆಗ್ಯದತ್ತ ಅಂದ್ರೆ ಅವ ಏನೂ ಮಾಡಿಲ್ಲೇನು, ಅವ ಏನೂ ಮಾಡಿಲ್ಲ. ಹಿಂಗೆ ಹಂಗದ ಹಿಂಗೆ ಹಂಗದ, ನಮ್ಮಲ್ಲಿ ಭಾವ ಬದಲಾಗ್ತದ. ಇದು ಯಾರು ಮಾಡಿದ್ರೆ ಆಗಿಲ್ಲ, ಅವ ಭಗವಂತ ನಮಗೆ ಆಶೀರ್ವಾದ ಅನುಕಂಪ ಮಾಡ್ದಂದ್ರೆ ಆಗ್ಯಾದ. ಯಾರು ಹೇಳೋದು ಹಿಂಗೆ ಹತ್ತಿರ್ತಾವ, ಹತ್ತಿರಿಲ್ಲ ಇವ ಅನ್ನಲ್ಲ, ನೀವೇನು ಅನ್ನಂಗಿಲ್ಲ. ಅವ ಹೆಣ್ಮಕ್ಳ ಸಿಟ್ಟನ್ನು ಕೋಡಿ ಇರ್ತದ, ಹೆಣ್ಮಕ್ಳ ಸಿಟ್ಟು ಭಾಳ ಕೋಡಿ. ನಮ್ಮ ಅಪ್ಪಗಳು ನೋಡಿ ನೀ ಎಷ್ಟು ಸೈಲೆಂಟ್ ಅದಾರ ಅವ್ರು, ಇವ್ ಇವ್ರು ನೋಡಿ ಹೆಂಗೆ ಅದಾರ, ಡೇಂಜರ್ ಅದಾರ ಇವ್ರು. ಹ್ಞೂ ಹೆಣ್ಮಗಳು ಹೆಣ್ಮಕ್ಳಿಗೆ ಸಿಟ್ಟಿರಬಾರ್ದು ಏನ್ರಿ, ಗಂಡ್ಮಕ್ಳಿಗೆ ಹಠ ಇರಬಾರ್ದು, ಹೆಣ್ಮಕ್ಳಿಗೆ ಸಿಟ್ಟು ಇರಬಾರ್ದು. ಭಾಳ ಕೋಡಿ ಅದು. ನಾನಾಗಿಲ್ಲ, ಇನ್ನೊಂದು ವಿಷಯ ಬೇರೆ ಬರ್ತದೆ. ಯಾಕಂದ್ರೆ ಹೆಣ್ಮಕ್ಳ ಸಿಟ್ಟು ಭಾಳ ಕೋಡಿ, ನೀವು ಭಾಳ ಕೋಡಿ. ಅದೇನೋ ಹೆಣ್ಮಗಳು ಹೋಳ್ಗೆ ಮಾಡ್ತೀರಂತ ಕೂತು ನಿನ್ನೆ ನಮ್ಮವ್ವ, ಆ ತಾಯಿ ಹೆಸರೇನು ಗೊತ್ತಿಲ್ಲ, ಇಲ್ಲಿ ಹಿಂದೆ ಮನೆ ಅದಲ್ಲ, ನಿನ್ನೆ ರೇವಣ ಸಿದ್ದನ ತೊಟ್ಟಲ ಕಾರ್ಯಕ್ರಮಕ್ಕೆ ನಮ್ಮನ್ನು ಹೋಳ್ಗೆ ಮಾಡಿ ಉಣಿಸಿದ್ರು ಆ ತಾಯಂದಿರು. ಹಾಂ, ಭಾಗೀರಥಿ ತಾಯಿಯವರು ಬಹುತೇಕ ಭಾಳ ಚಲೋ ಮಾಡಿದ್ರು ಹೋಳ್ಗೆ. ನಾವು ನಿನ್ನೆ ಎರಡು ಹೋಳಿಗೆ ಉಂಡೆವು, ಹೋಗಿ ಮನ್ಕೊಂಡೆವು. ರಾತ್ರಿ ದಗಿಬಿಟ್ಟು ಒಂದು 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 ಕುನ್ ಒಂದು ಬಾಟ್ಲಿ ನೀರೇ ಸಾತಿಲ್ಲ. ನಾವು ಅಂದೆವು, ಅವು ಮಾಡಕ್ಕೆ ಮಾಡ್ಯಾಳ ಹೋಳಿಗೆ ಇಟ್ಟು ಹಾಕ್ಯಾಳ ಕರೆ, ಬರೋ ಎಳೆದಾಗ ಒಂದು ತೊಡೆ ಇಂಬ್ಲೇಟ್ ಗಿಂಬ್ಲೇಟ್ ಮಾಡಿ ಕೊಟ್ರೆ ಭಾಳ ಚಲೋ ಆತಿತ್ತು. ರಾತ್ರಿ ನೆನೆಸ್ದೆವು, ಅವಾಗ ರಾತ್ರಿ ಯಾರು ನೀವು ಎದ್ದು ಕೊಡ್ತೀರೇನು? ಹೆಣ್ಮಕ್ಳು ಸಿಟ್ಟು, ಹೆಣ್ಮಕ್ಳು ಸಿಟ್ಟು ಭಾಳ ಕೊಡಿ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ಒಬ್ಬ ಹೆಣ್ಮಗಳು ಹೋಳ್ಗೆ ಮಾಡ್ತಿಳತ್ತ, ಹೋಳ್ಗೆ ಮಾಡಾಗ ನೊಣ ಗೊಯ್ ಅಂತೇಳಿ ಹಾಯ್ದು ಬರೋದು, ಮೂಗಿನ ಮೇಲೆ ಕುಂದ್ರೋದು. ಏನು ಮಾಡ್ತೈತ್ರಿ? ಗೊಯ್ ಅಂತೇಳಿ ಬರೋದು, ಮೂಗಿನ ಮೇಲೆ ಕುಂದ್ರೋದು. ಆಕೆ ಎತ್ತಿಳು ಅಕಸ್ಮಾತ್ ತುರಿಸ್ಕೊಂಡೆ ಅಂದ್ರೆ ಒಟ್ಟು ಎಣ್ಣೆ ಮೂಗಿಗೆ ಹತ್ತದ. ನಾ ಹ್ಯಾ ಮಾಡ್ಲಿ ಅನ್ಕೋತ ನೊಣಕತ್ತಿಳತ್ತ, ಏ ನೋಡ ನಾನು ಸಿಟ್ಟು ಬತ್ತ ನೀವು ಉಳಿಯಂಗಿಲ್ಲ ಅತ್ತೇಳು ನೋಡಕ. ಅದು ಅದು ಗೊತ್ತಾಗ್ತದೆ ನೀವು ನೀವು ಬೈದಿದ್ದು. ಅದು ಬರ್ರನೆ ಹಾರಿ ಬರೋದು, ಮತ್ತೆ ಕುಂದ್ರದು. ಹೇ ನೋಡು, ನಿನ್ನ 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 ಜೀವನೇ ಹೊಡಿತೀನಿ ನನಗೆ. ಇಟ್ಟಾಗದಕ್ಕೆ ಬಂದು ಕುಂದ್ರೋದು, ಎದ್ದು ಹೋಗೋದು, ಬಂದು ಕುಂದ್ರೋದು, ಎದ್ದು ಹೋಗೋದು ಮಾಡ್ಲಕತ್ತಳು. ಈ ನೊಣ ಹಿಂಗಾದ್ರೆ ಬರಬರಿ ಆಗಂಗೆ ಕಾಣಲ್ಲ, ಇದಕ್ಕೆ ಹೊಡೆದೇ ಬಿಡ್ಬೇಕಂತೇಳಿ ಚಲೋ ಕುಡ್ಗಿಲ್ಲ ಕೈಯ ಹಿಡಿದಳು, ಬಂದು ಕೂತು ಹೊಡ್ತಾ ಹೊಡ್ಕೊಂಡು ಬಿಟ್ರು. ಮತ್ತೇನ ಏನು ನೊಣ ಹೋಯ್ತೇನೇವ? ನೊಣ ಹೋಯ್ತಾ? ಏನು ಹೋಯ್ತು? ಹ್ಮ್ ಮೂಗು ಹೋಯ್ತು.
ನೋಡ ಹೋಗ್ಲಿ ಹೋಯ್ತು. ಯಾಕೆ ಕೇಳಿದೆ ಈ ಮಾತಂದ್ರ, ಹೆಣ್ಣು ಮಕ್ಕಳಿಗೆ ಸಿಟ್ಟಿರಬಾರದು. ಹೆಣ್ಣು ಮಕ್ಕಳು ಅದಕ್ಕೆ ಹೇಳ್ತಾರೆ, ಹೆಣ್ಣು ಈ ಜಗದ ಕಣ್ಣು, ಹೆಣ್ಣು ಈ ಸಂಸಾರದ ಜ್ಯೋತಿ. ನಿಮ್ಮ ಮನೆ ಚಂದ ನಡಿಬೇಕಾದ್ರೆ ಈ ನಮ್ಮ ಅಪ್ಪಗಳ ಕೈಯಾಗಿ ಏನೂ ಇಲ್ಲ. ನೀವು ಹೆಣ್ಣು ಮಕ್ಕಳು ಎಷ್ಟು ತಾಳ್ಮೆದಿಂದ ನಾವು ಹಿಂಗ ಬದುಕಬೇಕಂತ ಕನಸು ಕಟ್ತೀರಿ ನೋಡು, ಅಷ್ಟು ದಿನ ನಿಮ್ಮ ಮನೆ ಹಂಗ ಜ್ಯೋತಿಯಾಗಿ ಬೆಳಗುತ್ತದ. ಎಟ್ರಿ ಎಲ್ಲ ನಿಮ್ಮ ಕೈಯಾಗದ. ಒಂದಿದ್ದಿದ್ದು ಎರಡು ಮಾಡಕ್ಕೂ ನಿಮ್ಮ ಕೈಯಾಗದ, ಎರಡು ಇದ್ದಿದ್ದು ಒಂದು ಮಾಡಕ್ಕೆ ನಿಮ್ಮ ಕೈಯಾಗದ. ಇಲ್ಲಿ ಎಟ್ಟು ಇಟ್ಟು ಮಂದಿ ಕೂಡಿರಿ, ಒಂದು ದೋನ್ಶೆ ಮಂದಿ ಹೆಣ್ಮಕ್ಳು ಕೂಡಿರಿ, ಎರಡು ಇದ್ದೀವಿ ಮನೆ ಒಂದು ಮಾಡಿದವ್ರು ಎಷ್ಟು ಮಂದಿ ಇದ್ರ ಕೈ ಹತ್ರ ನೋಡು. ಸುಮ್ಮನೆ ಹತ್ರ ನಿಮ್ಮ ಬಾಯಾಮನ ತುಂಬಲಿ. ಮಾಡಿಲ್ಯವ್ವ ಮಾಡಿಲ್ಯವ್ವ, ಮಾಡೋರು ಅಲ್ಲೇವೋ ನೀವು ಒಂದು ಮಾಡೋರು ಅಲ್ಲ, ಬೇಕಂದ್ರೆ ಎರಡು ಮಾಡೋರು ನೋಡಿ ನೀವು. ಹಾ ಮಾಡ್ತೀರೇನು? ಮಾಡ್ಬೇಕು. ಯಾಕೆ ಕೇಳ, ಹುಟ್ಟ್ಯಾದಿದು ಒಂದಿನ ಸಾಯ್ತದ, ಹುಟ್ಟಿದೊಮ್ಮೆ ಸಾಯ್ತದ, ಕಟ್ಟುದೊಮ್ಮೆ ಬೀಳ್ತದ, ಕೂಡಿದ್ದು ಒಂದಿನ ಅಗಲಿ ಹೋಗ್ತದ. ಏನಾಗ್ತದ? ಒಂದಿನ ಅಗಲಿ ಹೋಗ್ತದ. ಬದುಕು ಇದು ಮೂರು ದಿನ ಸಂತ್ಯದ ಇರೋದು ಒಂದು. ಆವಾಗ ಇಂಥ ನಮ್ಮ ಮುತ್ಯಗಳಂಥವ್ರು ಎಂಬತ್ತು ತೊಂಬತ್ತು ಶಂಬರ್ ವಯಸ್ಸು ಬದುಕ್ಯಾರ. ಇಲ್ಲಿ ತಾಯಿ ಕೂತಾಳ ನೋಡು, ಬಹುತೇಕ ವಯಸ್ಸು ಎಂಬತ್ತೊಂಬತ್ತಾಗಿರ್ಬೇಕು. ಇನ್ನೂ ಕೂಡ ಅವ್ರು ಎಷ್ಟು ಗಟ್ಟಿ ಅದಾರ. ಬಹುತೇಕ ಈಗ ಸ್ವಸ್ಥ್ಯರನ್ನೆಲ್ಲ ಹಿಡ್ದಿರ್ಬೇಕಿಲ್ಲೇವ? ಹೌದಿಲ್ಲ? ಎಷ್ಟು ಯಾಕ ಆ ಶರೀರ ಹಿಂದಿನ ಶರೀರದ ಅಷ್ಟು ಗಟ್ಟಿ ಅದದು. ಬಹುತೇಕ ಈಗಿನವ್ರು ಹಂಗಿಲ್ಲ. ಯಾವಾಗ ಗೊತ್ತದ ಇರೋದು ಅರವತ್ತು ಬೇಡ ಎಪ್ಪತ್ತು ವಯಸ್ಸಿನ ಡಮಾರಾತೇವು. ಬದುಕುದು ಗಂಡನ ಮನ್ಯಾಗ, ತವ್ರ ಮನ್ಯಾಗ ಇಪ್ಪತ್ತು ಕಳೆದಿರ್ತೀರಿ, ಗಂಡನ ಮನ್ಯಾಗ ಒಂದು ನಲ್ವತ್ತು ಬೇಡ ಐವತ್ತು ಚಲೋ ಬದುಕರ ಒಂದು ನಲ್ವತ್ತೈವತ್ತು ವರ್ಷ, ನಲ್ವತ್ತೈವತ್ತು ವರ್ಷ ಇದ್ದು ಹೋಗೋದ್ರಾಗ ಮತ್ತು ಒಂದಿದ್ದಿದ್ದು ಎರಡು ಮಾಡಿ ಅಣ್ಣತಮ್ಮದೇರಿ ಕದನ್ ಹಚ್ಚಿ ಜಗಳ ಹಚ್ಚಿ ಹಿಂಗ ಹೋದ್ರಿ ಅಂದ್ರೆ ಅವ ಪರಮಾತ್ಮ ನಿಮಗೆ ಜಾಗ ಕೊಡವಲ್ಲ, ಅವನ ಪಾದದೊಳಗೆ ಜಾಗ ಕೊಡವಲ್ಲ. ಅವ ಜಾಗ ಕೊಡಬೇಕಾದ್ರೆ ನೀವು ಯಾರಿಗೂ ಆಜು ಬಾಜು ನೆರಿ ಹೊರಿ ಬಂದು ಬಳಗದವ್ರಿಗೆ ಯಾರಿಗೂ ಮನ್ಯಾಗ ಅತ್ತಿ ಮಾವ ಯಾರಿಗೂ ಕೂಡ ಭೇದ ಭಾವ ವಹಿಸದೆ ಎಲ್ಲಾನು ಅತ್ತಿಗೆ ಏನು ತಿಳ್ಕೊಬೇಕಂದ್ರೆ ಈಕೆ ನನ್ನ ಹಡದ ತಾಯಿ, ಆ ಭಾವ ಮೈದನಿಗೆ ಏನು ತಿಳ್ಕೊಬೇಕಂದ್ರೆ ಇವ್ರು ನನ್ನ ಅಣ್ಣ ತಮ್ಮ ನೆಗೆಣೆ ಮಕ್ಕಳ ಮಕ್ಕಳಿಗೆಲ್ಲ ಏನು ತಿಳ್ಕೊ, ನೆಗೆಣೆ ಮಕ್ಕಳಿಗೆ ಅಕ್ಕ ತಂಗಿ ಹಂಗೆ ತಿಳ್ಕೊಬೇಕು, ಆ ನೆಗೆಣೆ ಮಕ್ಕಳ ಮಕ್ಕಳು ಇವು ನನ್ನ ಮಕ್ಕಳು ಅಂತೇಳಿ ತಿಳ್ಕೊಂಡು ನೀವು ಜೀವನ ಮಾಡಿದೆ ಅಂದ್ರೆ ಸಾಕ್ಷಾತ್ ಆ ಮೇಲಗಿರಿ ಮುತ್ಯ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಹಿತ ಉಂಡ್ರ ಸವಿಬಾರದು, ಅವನ ಪಾದದೊಳಗೆ ನಿಮಗೆ ಜಾಗ ಕೊಟ್ಟು ಕರ್ಕೋತಾನೆ. ನೀವೆಲ್ಲ ಲಕ್ಷ್ಯದಾಗಿಟ್ಕೋ ಲಕ್ಷ್ಯದಾಗಿಟ್ಕೋಬೇಕು. ಎಲ್ಲಿಗೆ ಬಿಟ್ಟೆವ್ರ ವಿಷಯ? ಒಬ್ಬರಿಗೆ ನೆನಪಿದೆ ನೋಡು. ಇರಲ್ಲ ಅವ್ವ, ಇರಲ್ಲ.
ಜಗದ್ಗುರು ರೇವಣ ಸಿದ್ಧರು ಮತಂಗ ಮುನಿಗೆ ಕೇಳ್ತಾರ, ಅಪ್ಪ ಕೊಲೆ ಸುಲಿಗಿ ದರುಡಿ ಇವೆಲ್ಲ ಮಾಡಕತ್ತಿ, ಇಷ್ಟೆಲ್ಲ ಪಾಪದ ಕೆಲಸ ಮಾಡಿ ನಿನ್ನ ಹೆಂಡತಿ ಮನಿಯೊಳಗ ಎಷ್ಟು ದಿನ ಸುಖದಾಗ ಉಂಡಾಳ ತಿಂದಾಳ, ನೀ ಒಯ್ದು ಹಾಕಿದಿ. ಆದರ ಮುಂದ ಒಂದ್ ದಿವಸ ನಿನ್ನ ಕಷ್ಟ ಬಂದಾಗ, ನಿನ್ನ ಪಾಪ ಬಂದಾಗ, ಆ ನೀ ಮಾಡಿರ್ತಕ್ಕಂಥ ಪಾಪದೊಳಗ ಪಾಲ ಏನರೆ ತಗೋತಾಳೇನು ಹೋಗಿ ಕೇಳಿ ಬಾ. ಅವಾಗ ಇವ ಮತಂಗ ಮುನಿ ಅತ್ತಾನ, ಆ ನಾಟಕ ಚಲೋ ತೆಗ್ದಿಯಲ್ಲ ನೀ ಅಂದವ ರೇವಣ ಸಿದ್ದೇಶ್ವರರಿಗೆ. ನಾಟಕ ಚಲೋ ತೆಗ್ದಂಗೆ ಕಾಣ್ತಿ, ಅಕಸ್ಮಾತ್ ನೀ ಇಟ್ಟು ಹೇಳಿದ ಕೂಡಲೇ ನಾನು ನಾನು ಹೆಂಡತಿ ಕೇಳಕ್ ಹೋದ ಅಂದ್ರೆ ನೀ ತಪ್ಪಿಸ್ಕೊಂಡು ಓಡಿ ಹೋಗ್ಬೇಕ ನಾವನು, ನೀ ತಪ್ಪಿಸ್ಕೊಂಡು ಓಡಿ ಹೋಗ್ಬೇಕ ನಾವನು. ಅವಾಗ ರೇವಣ ಸಿದ್ಧರು ಹೇಳ್ತಾರಪ್ಪ, ನಾ ತಪ್ಪಿಸ್ಕೊಂಡು ಓಡಿ ಹೋಗಂಗಿತ್ತಂದ್ರೆ ನಾ ಈ ಕಡೆ ಬರ್ತಿದ್ದಿಲ್ಲ, ನಾ ತಪ್ಪಿಸ್ಕೊಂಡು ಓಡಿ ಹೋಗೋಂಥವನು ನಾ ಅಲ್ಲ, ಜಗತ್ ಕಲ್ಯಾಣಕ್ಕಾಗಿ ಬಂದವನ ಅದೀನಿ, ನಾ ಎಲ್ಲಿಗೆ ಹೋಗಂಗಿಲ್ಲ, ಹೋಗಿ ನಿನ್ನ ಹೆಂಡ್ತಿ ಕೇಳಿ ಬಾ ಹೋಗು ಅಂದಾಗ ಅವಾಗ ಮಾತನ್ನ, ಅರೇ ಗಬರು ನಾ ಹಂಗ ಬಿಟ್ಟು ಹೋಗಲ್ಲ ನಿನಗಂದವ. ಏನು ಮಾಡಿ ಹೋತಿ ಅಂದ. ಏನಿಲ್ಲ, ಚಲೋ ಕಂಬಕ್ಕ ಚಲೋ ಒಂದು ಗಿಡಕ್ಕ ನಿನಗೆ ಹಗ್ಗ ತೊಗೊಂಡು ಕಟ್ಟಿ ಹೋಗ್ತೀನಂದ. ಅಟ್ರೆ ಮಾಡಂದೆವು, ಅಟ್ರೆ ಮಾಡಂದ. ಹೋಗಿ ಚಲೋದೊಂದು ಹಗ್ಗ ತಗೊಂಡು ಆ ಒಂದು ದೊಡ್ಡ ಗಿಡಕ್ಕೆ ಆಲದ ಗಿಡಕ್ಕೆ ಕಟ್ಟಿ ಮನೆಗೆ ಹೋದ. ಹೋಗೋದ್ರಾಗ ಹೆಂಡತಿ ಕೂತಿಳು, ಏನು ತಂದಿರಿ ಏನು ತಂದಿರಿ ಏನು ತಂದಿರಿ ಅಂತೇಳಿ ಕೇಳಕತ್ತಳು ಹಂಗರದು. ಅವಾಗ ಅವ ಅತ್ತಾನ, ಇವತ್ತೇನೂ ಸಿಗಲಿಲ್ಲ, ಏನೂ ತರದಾಗಲಿಲ್ಲ. ಅವಾಗ ಆಕಿ ಅತ್ತಾಳ, ನಿನ್ನ ಬಾಯಾಗ ಮಣ್ಣು ತುಂಬಲಿ, ನಿನ್ನ ತರದಾಗಲಿಲ್ಲ ಅಂದ್ರೆ ನನಗ್ಯಾಕೆ ಮಾಡ್ಕೊಂಡು ಬಂದಿ, ನಿನಗೆ ತಂದು ಹಾಕದಲ್ಲ ಅಂದ್ರೆ ನನಗೆ ಯಾಕೆ ಮಾಡ್ಕೊಂಡ್ ಬಂದಿ? ಅವಾಗ ಮಾತಾನ, ಅದು ಒತ್ತಾಟಿ ಬಿಡು, ತಂದೆದು ಬರೋದು ಅದು ಒತ್ತಾಟಿ ಬಿಡು, ಆದ್ರೆ ನಂದೊಂದು ಮಾತದ, ಅದು ಏನದ ಹೇಳ್ತೀಯೇನು ಕೇಳಿ, ಏನದ ಹೇಳ್ತೀನಿ ಅಂದ್ರು. ಏನಿಲ್ಲ, ಎಷ್ಟು ದಿನ ನಾ ಕೊಲೆ ಸುಲಿಗೆ ದರೋಡಿ ಮಾಡಿ ಎಷ್ಟು ಬೇಕಟ್ಟ ಹಣ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ತಂದ ನಿನಗ ಸುಖದೊಳಗೆ ಇಟ್ಟಿನಲ್ಲ, ಹಿಟ್ಟದೊಳಗೆ ಸುಖದಾಗ ಅನುಭವಿಸಿ, ಆದ್ರೆ ಮುಂದೆ ಒಂದಿನ ಇಟ್ಟೆಲ್ಲ ಕೊಲೆ ಸುಲಿಗೆ ದರೋಡಿ ಮಾಡೀನಿ, ಮುಂದೆ ಒಂದಿನ ನನ್ನ ಪಾಪ ಬರ್ತದ, ಆ ಪಾಪದೊಳಗ ಅರ್ಧ ಪಾಲು ತಗೋತೇನಿಲ್ಲ ಅಂತ ಇವ ಹೆಂಡ್ತಿ ಕೇಳ್ದ ಮತಂಗ ಮುನಿ. ಅವಾಗ ಕೇಳ್ತಾಳ, ಹೇ ಜಗತ್ತದೊಳಗೆ ಎಲ್ಲರೂ ಹೆಂಡ್ತಿನ ಮಾಡ್ಕೊಂಡವ್ರು ನಿನ್ನಂಗೆ ಪಾಪ ಮಾಡ್ಯಾರೇನು, ನಿನ್ನಂಗೆ ಕೊಲೆ ಸುಲಿಗೆ ಮಾಡ್ಯಾರೇನು, ನಿನ್ನಂಗೆ ದರೋಡೆ ಮಾಡಿ ತಂದು ಹಾಕ್ಯಾರೇನು? ನೀ ಕೂತು ನಿನಗ ಕೈಲೇ ದುಡಿದ ಆಲರ್ ಬಟ್ಟಿಗೆ ಇನ್ನೊಬ್ರು ಜೀವ ಹೊಡೆದು ನೀ ನನಗೆ ತಂದು ಹಾಕತ್ತ ನಾ ಹೇಳಿಲ್ಲ. ಆ ನೀನಾಗಿ ಕೂತು ನೀ ಪಾಪ ಮಾಡಿ ತಂದು ನನಗೆ ಹಕ್ಕಿ ಅಂದ್ರ, ಆದ್ರ ನಿನ್ನ ಸಂಗಟ ನಾ ಸುಖದೊಳಗೆ ಎಟ್ಟು ಅನುಭವಿಸಿನಲ್ಲ, ನಾ ಸುಖದಾಗಿ ಅನುಭವಿಸಕ್ಕೆರೆ, ಆದ್ರೆ ನಿನಗೆ ದುಃಖದಾಗ ಬತ್ತು ಅಂದ್ರೆ, ನಿನ್ನ ಪಾಪ ಬತ್ತಂದ್ರೆ ಅದರೊಳಗೆ ನಾ ಪಾಲು ತಗೋಕೆಲ್ಲ.
ಏನನ್ ಏನಂದಳು? ಪಾಪದೊಳಗೆ ನಾ ತಗೋಕೆಲ್ಲ, ಎಟ್ಟದೊಳಗೆ ಎಟ್ಟದ ಎಟ್ಟು ದಿನ ಸುಖ ಉಣ್ಬೇಕು, ಆ ಸುಖದಾಗ ಪಾಲು ನಂದು ಹೊರತಾಗಿ ದುಃಖದಾಗ ಪಾಲಿಲ್ಲ ಅಂದಾಗ ಅವನಿಗೆ ಹಂಗಾಯ್ತು ಅಂದ್ರೆ ಅರಬಂಡಲಕ್ಕೆ ಬೆಂಕಿ ಬಿದ್ದಂಗಾಯ್ತು, ಅರಬಂಡಲಕ್ಕ ಬೆಂಕಿ ಬಿದ್ದಂಗಾಯ್ತು. ಆವಾಗ ಕಣ್ಣಾಗ ನೀರು ತಂದು ಒಂದೇ ಸಮನ ಅಳತಾನ, ಒಂದೇ ಸಮನ ಅಳತಾನ. ಭಾಳ ತಪ್ಪು ಮಾಡ್ದಾನ, ಭಾಳ ಅಲ್ಲದ ಕೆಲಸ ಮಾಡ್ದಾನ, ಮೋಸ ಮಾಡ್ದಾನ. ಬಹುತೇಕ ಗುರುತತ್ವವನ್ನು ಆಲಿಸದ ಮನುಷ್ಯ ಹೆಂಡ್ರ ಮಕ್ಕಳಿಗಾಗಿ ಹೆಂಡ್ರ ಮಕ್ಕಳಿಗಾಗಿ ನಾನು ಕೊಲೆ ಸುಲಿಗೆ ಮಾಡಿ ಮಹಾಪಾಪ ಹೊತ್ಕೊಂಡು ಕುಂತನೆಲ್ಲ ಅಂಥೇಳಿ ಮನೆ ಬಿಟ್ಟು ಓಡ್ಕೋತ ಓಡ್ಕೋತ ಹೋಗಿ ಜಗದ್ಗುರು ರೇವಣ ಸಿದ್ಧರಿಗೆ ಎಲ್ಲಿ ಕಟ್ಟಿದ್ದಲ್ಲ ಅಲ್ಲಿ ಹೋಗಿ ಉದ್ದಕ್ಕೆ ಅವ್ರ ಪಾದ ಮೇಲೆ ಬಿದ್ದು ಒಂದೇ ಸವನ ಅಳ್ಳಕತ್ತ, ಒಂದೇ ಸವನ ಅಳ್ಳಕತ್ತ. ಆವಾಗ ಜಗದ್ಗುರು ರೇವಣ ಸಿದ್ಧರು ಕುಲು ಕುಲು ನಗುತ್ತಾರ. ಅಪ್ಪ ಅಪ್ಪ ಹೋಗು ಎಳೆದ ನನಗೆ ಹೊಡಿತೀನಿ ಎತ್ತಿದ್ದಿ, ಬಡಿತೀನಿ ಎತ್ತಿದ್ದಿ, ಇವಾಗ ಬಂದು ಅಳ್ಳಕತ್ತಿಯಲ್ಲ, ಯಾಕೆ ಅಳ್ತಿ ಹೇಳು ಅಂದ್ರು. ಯಪ್ಪ ಏನಂತ ಹೇಳಿ ತಂದೆ, ಏನಂತ ಹೇಳಿ ಗುರುನಾಥ, ಏನಂತ ಹೇಳಿ ನಾ ಬಹುತೇಕ ನನ್ನ ಹೆಂಡತಿ ಎಲ್ಲದರಾಗ ಸಮಪಾಲದಾಳ ಅಂತ ನಾ ತಿಳ್ಕೊಂಡಿದ್ಯಾ, ಆದರ ನನ್ನ ಹೆಂಡತಿ ಆ ಕಷ್ಟಕ್ಕೆ ಕರಿಬ್ಯಾಡ, ಊಟಕ್ಕೆ ಮರಿಬ್ಯಾಡ ಅಂದಾಳ. ಅವಾಗ ರೇವಣ ಸಿದ್ಧರು ಹೇಳಿದ್ರು, ತಮ್ಮ ನೀ ಕತ್ತಲ ಲೋಕದೊಳಗಿದ್ದಿ, ನಿನಗೆ ಬೆಳಕಿ ತರಬೇಕಂತ ಈ ಮಾತು ಹೇಳಿದ್ದೆ, ನೀ ಇವಾಗ ಅಳಬ್ಯಾಡ ಎದ್ದೇಳು ಅಂದರು. ಯಪ್ಪ ನನ್ನ ಪ್ರಾಯಚಿತ್ತಕ್ಕೆ ಮಾಡಿದ ಪಾಪಕ್ಕೆ ಈ ಪ್ರಾಯಚಿತ್ತಕ್ಕೆ ಫಲ ಏನು ಅಂದಂಗ ಅವಾಗ ಹೇಳ್ತಾರೆ, ನೀ ಮಾಡಿದ್ದು ನೀನೇ ಉಂಡು ಕಳಿಬೇಕದು, ಮತ್ತೊಬ್ಬರು ಉಂಡು ಕಳಿಲಕ್ಕೆ ಬರೋದಿಲ್ಲ. ಅದಕ್ಕೆ ಗುರು ಮದಗೊಂಡ ಮಹಾರಾಜರು ಒಂದು ಪದ್ಯ ಹಾಡಿದ್ರು, ಬಹುತೇಕ ದಿನನಿತ್ಯ ಗುಡಿಯಾಗ ಹಾಕ್ತೀರಿ. ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೆ, ಉಂಡು ಉಳಿದುದು ಆಗಲ್ಲ ತಮ್ಮ, ತಗದಿಡವ ಯಾರಿಗೆ. ಎಂಥ ಪದ್ಯ ಮಾಡಿದ್ರಲ್ರಿ. ಬಹುತೇಕ ನಮ್ಮ ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವರಾಗಿ ಹೋದರು. ಈ ಆ ವೀರಶೈವ ಧರ್ಮ ಕುಂದು ಕೊರತೆ ತಿದ್ದಿ ಹೋದರು. ನಮ್ಮ ಹಾಲ ಮತ್ತು ಧರ್ಮಕ್ಕೆ ಪರಮ ಪೂಜ್ಯ ಮನಿಮಿ ಮದಗೊಂಡ ಮಹಾರಾಜರು ಹುಟ್ಟಿ ಈ ಹಾಲ ಮತ್ತು ಧರ್ಮದ ಕುಂದು ಕೊರತೆಗಳು ತಿದ್ದಿದರು. ಎಂಥ ಶರಣರು ಹುಟ್ಟಿ ಬಂದರು ನೋಡ್ರಿ ನಮ್ಮ ಭೂಮಿ ಮೇಲೆ. ಭಾಳ ದೂರ ಇಲ್ಲ, ಇಲ್ಲಿ ನಿಂದು ಒಂದು ಹನ್ನೊಂದು ಕಿಲೋಮೀಟರ್. ಅವರೆಲ್ಲ ನಮ್ಮ ಬಿಟ್ಟು ಅಗಲಿ ಹೋದರು. ಮುಂದೆ ಹೇಳ್ತಾರೆ ಅವರು, ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೆ, ಉಂಡ ಉಳಿದುದು ಆಗಲ್ಲ ತಮ್ಮ, ತೆಗೆದಿಡವ ಯಾರಿಗೆ. ಹುಟ್ಟಿ ಬಂದ ಧರಣಿಗೆ ಹಿರಣ್ಯಕಶ್ಯಪ ದೈತ್ಯಾಗಿ ಹರಿನಿಂದ ಭೇದ ಮಾಡುತ್ತಿದ್ದ, ಶಿಟ್ಟ ಬಂತು ಮಗನಿಗೆ, ಕಟ್ಟಿದ ಕಂಬದೊಂದು ನರಸಿಂಹ ಶೀಳಿ ಒಗದ ಅವನಿಗೆ. ಮೂರು ಮಂದಿ ಹೆಂಡರ ದಶರಥ ರಾಜನಿಗೆ, ನಾಲ್ಕು ಮಂದಿ ಮಕ್ಕಳವನಿಗೆ. ಸಾಯುವಾಗ ಯಾರ್ಯಾರು ಆಗಲಿಲ್ಲ, ನೀರು ಹಾಕಲಿಲ್ಲ ಒಂದು ಚರಿಗೆ ಅವನ ಬಾಯಿ.
ಎಂಥ ಎಂಥ ಮಾತು ಬರೆದಿಟ್ರು ನೋಡ್ರಿ. ದಶರಥ ಮಹಾರಾಜಗೆ ಎಷ್ಟು ಮಂದಿ ಮಕ್ಕಳು? ಮೂರು ಮಂದಿ ಹೆಂಡ್ರು, ನಾಲ್ಕು ಮಂದಿ ಮಕ್ಕಳು. ಸಾಯ ಕಾಲಕ್ಕೆ ಯಾರೂ ಬಾಯಾಗ ಒಂದ್ ಹನಿ ನೀರು ಹಾಕಲಿಲ್ಲ. ಯಾಕೆ ಹಾಕಲಿಲ್ಲ? ಅವ ಹಿಂದ ಮಾಡಿದ ಪ್ರಾರಬ್ಧದ ಕರ್ಮ, ಹಿಂದ ಮಾಡಿದ ಪ್ರಾರಬ್ಧದ ಕರ್ಮ. ಏನು ಮಾಡಿದ್ದ ಹಿಂದ ಅಂತ ಕೇಳಿದ್ರೆ, ಅವ ಸಾಯ ಕಾಲಕ್ಕೆ ಯಾಕೆ ನೀರು ಹಾಕಲಿಲ್ಲ ಅಂದ್ರ ಅವ ಹಿಂದ ಮಾಡಿದ ಕರ್ಮ ಇತ್ತು. ಏನು ಕರ್ಮ ಮಾಡಿದ ಅಂದ್ರ, ಆ ಶ್ರವಣ ಕುಮಾರ ತಾಯಿ ತಂದಿಗೆ ಹೆಗಲ ಮ್ಯಾಲ ಬುಟ್ಟಿಗಳನ್ನ ಮಾಡಿ ತಾಯಿ ತಂದಿಗೆ ಹೆಗಲ ಮ್ಯಾಲ ಇಟ್ಟುಕೊಂಡು ಕಾಶಿ ಯಾತ್ರ ಕರ್ಕೊಂಡು ಹೊಂಟಿದ್ದ. ನಟ್ಟ ನಡುದಾರಿ ಒಳಗ ಆ ಶ್ರವಣ ಕುಮಾರನ ತಾಯಿ ತಂದಿ ಮಗನಿಗೆ ಶ್ರವಣ ಕುಮಾರಗತ್ತಾರ, ಮಗ ಬಾಯಾರಿಕೆ ಆಗ್ಯದಪ್ಪ, ನೀರಡಿಕೆ ಆಗ್ಯದ, ಸ್ವಲ್ಪ ನೀರು ತಗೊಂಡು ಬಾ ಹೋಗಂದಾಗ ಶ್ರವಣ ಕುಮಾರ ಅಲ್ಲಿ ಕಾ ದಾರಿ ಮ್ಯಾಲ ತಾಯಿ ತಂದಿಗೆ ಬುಟ್ಟಿ ಒಳಗಿಂದ ಇಳಿಸಿ ಶ್ರವಣ ಕುಮಾರ್ ನೀರು ತರಬೇಕಂತ ಕಾಡು ಅರಣ್ಯದೊಳಗೆ ಹೊಂಟಾನ. ದಶರಥ ಮಹಾರಾಜ ಬ್ಯಾಟಿ ಆಡ್ಕೊತ ಅದೇ ಕಾಡಿನೊಳಗೆ ಬಂದ. ಇವ ಶ್ರವಣ ಕುಮಾರ ಹಾಯ್ದು ಹೋಗು ಎಳೆದಾಗ ಸಪ್ಪಳಾಯ್ತು, ಯಾವುದೋ ಬ್ಯಾಟಿ ಬಂದದ ಅಂತೇಳಿ ತನ್ನ ಬಗಲಿನ ಬಾಣ ತೆಗೆದು ಬಿಲ್ ಹಚ್ಚಿ ಹೊಡೆದ. ಆ ಬಾಣ ಹೋಗಿ ಯಾವುದೋ ಪ್ರಾಣಿ ಬೀಳಿಲ್ಲ, ಶ್ರವಣ ಕುಮಾರಗ ಎದಿ ಒಳಗೆ ಬಿತ್ತು. ಶ್ರವಣ ಕುಮಾರ್ ಎದಿ ಒಳಗೆ ಬಿತ್ತು. ಅವಾಗ ಬ್ಯಾಟಿ ಬಿದ್ದಾದಂತ ತಿಳ್ಕೊಂಡು ದಶರಥ ಮಹಾರಾಜ ಓಡಿ ಹೋಗಿ ನೋಡ್ತಾನ. ಓಡಿ ಹೋಗಿ ನೋಡಿದ್ರಾಗ ಬ್ಯಾಟಿ ಇದ್ದಿದ್ದಿಲ್ಲ. ಯಾ ಯಾರಿದ್ರು ಶ್ರವಣ ಕುಮಾರ ಎದ್ಯಾಗ ಬಾಣ ನಟ್ಟು ಬಿದ್ದ ನೆಳತಿದ್ದ. ಅವಾಗ ದಶರಥ ಮಹಾರಾಜ ಓಡಿ ಹೋಗಿ ಅತ್ತಾನ, ಯಪ್ಪ ಯಪ್ಪ ಯಾರು ಕಂದ ನೀ? ಅಲ್ಲ, ನಾ ಏನೋ ಬ್ಯಾಟಿ ಅಂತೇಳಿ ತಿಳಿದು ಬಾಣ ಹೊಡೆದೆ, ಇವತ್ತ ನಿನಗೆ ಬಾಣ ನಟ್ಟದ ಅಂದ್ರೆ ನೀ ಯಾಕೆ ಇಲ್ಲಿ ಬಂದಿ, ನೀ ಯಾರು ಹೇಳಂದಾಗ ಅವಾಗ ಶ್ರವಣ ಕುಮಾರ ತಾನ, ನಾ ಯಾರು ಏನತ್ತ ನೀ ಕೇಳ್ಕೊತ ನಿತ್ಯ ಅಂದ್ರೆ ನನ್ನ ಪ್ರಾಣ ಹೋಗ್ತದ, ನನ್ನ ತಾಯಿ ತಂದೆ ಬಾಯಾರಿಕೆ ಆಗಿ ನೀರಡಿಕೆ ಆಗಿ ಅಲ್ಲಿ ಇಳಿಸಿ ಬಂದೀನಿ, ಅವ್ರಿಗೆ ನೀರು ತರಬೇಕಂತ ನೀರು ಒಯ್ಬೇಕಂತ, ನೀವು ಹೋಗಿ ಒಂದ್ಸರಿ ನೀರು ಕೊಡು, ನಂದು ಹೆಂಗೂ ಪ್ರಾಣ ಹೋಗ್ತದಂದ. ಅವಾಗ ದಶರಥ ಮಹಾರಾಜ ಆ ನೀರು ಬಿಂದಿಗೆ ತಗೊಂಡು ನೀರು ತುಂಬಿಕೊಂಡು ಹೋಗು ಹೇಳಿದಾಗ ಆ ದಶರಥ ಮಹಾರಾಜ ಶ್ರವಣ ಕುಮಾರ್ ಹೇಳ್ತಾನೆ, ಹೋದ ಕೂಡಲೇ ನಮ್ಮ ತಾಯಿ ತಂದೆ ಮಾತಾಡಿಸ್ಬೇಡ, ಯಾಕ ಅವ್ರಿಗೆ ಕಣ್ಣಿಲ್ಲ, ಅವ್ರಿಗೆ ನೀ ಮಾತಾಡಿಸದೆ ಅಂದ್ರೆ ಆ ದನಿ ಮೇಲೆ ಕಂಡು ಹಿಡಿತಾರ, ನೀವು ಹೋಗಿ ಗಪ್ಪಾಗಿ ಅವ್ರ ಕೈಯಾಗ ನೀರು ಕೊಡು ಅಂದ. ಅವಾಗ ದಶರಥ ಮಹಾರಾಜ ನೋಡ್ರಿ, ತನ್ನ ಪ್ರಾಣ ಹೊಂಟದ, ನನಗೆ ಉಳಿಸಲಿಲ್ಲ, ನನ್ನ ತಾಯಿ ತಂದೆ ಅಲ್ಲಿ ನೀರಡಿಕಾಗಿ ಬಾಯಾರಿಕಾಗಿ ಅಲ್ಲಿ ಬಡದ್ಯಾಡಕತ್ತಾರ, ಅವ್ರಿಗೆ ನೀರು ಒಯ್ಯ ಅಂದ. ಇಂಥ ಮಕ್ಕಳು ಅದಾವೇನ್ರಿ ಈಗ ನಮ್ಮ ನಮ್ಮ ನಿಮ್ಮ ಅದಾವೇನು? ಇಲ್ಲ. ಅಂಥ ಮಕ್ಕಳು ಅದಕ್ಕೆ ಹೇಳ್ತಾರೆ, ಇದ್ದರಿರಬೇಕು ಇಂಥ ಮಗನು ಶ್ರವಣ ಕುಮಾರನಂತವನು. ತನ್ನ ಪ್ರಾಣ ಹೊಂಟದ, ತನ್ನ ನನ್ನ ಪ್ರಾಣ ಉಳಿಸ ತಲ್ಲಿಲ್ಲ, ನನ್ನ ತಾಯಿ ತಂದೆ ಬಾಯಾರಿಕಾಗಿ ಅಲ್ಲಿ ಬಡದಾಡಕತ್ತಾರ, ಒಯ್ದು ನೀರು ಕೊಡು ಅಂದ ಕೂಡಲೇ ದಶರಥ ಮಹಾರಾಜ ನೀರ ಬಿಂದಿಗೆ ತಗೊಂಡು ತುಂಬಿಕೊಂಡು ಹೋಗಿ ಆ ತಾಯಿ ತಂದೆ ಕೈಯಾಗ ಕೊಡ್ತಿದ್ದ, ಗಪ್ಪಾಗಿ ಕೊಡ್ತಿದ್ದ. ತಾಯಿ ತಂದೆ ಕಣ್ಣಿಲ್ಲಾರ ತಾಯಿ ತಂದೆ ಹಿಂಗ ಅವ ನೀರು ಕುಡಿಯಾದಾಗ ಅವನ ಕೈ ಹಿಡಿದ್ರು. ಕೈ ಹಿಡಿದು ಅವಾಗ ತಾರೆ, ಏ ನೀ ಯಾರೋ ಮೂರ್ಖ, ನೀ ನನ್ನ ಮಗ ಅಲ್ಲ, ನೀ ಯಾರೋ ಬ್ಯಾರೆದವ ಇದ್ದಿ ಹೇಳಂದಾಗ ಅವಾಗ ದಶರಥ ಮಹಾರಾಜ ಹೇಳ್ತಾನ, ನಾ ದಶರಥ ಮಹಾರಾಜ ಅಂಥೇಳಿ ನಿಮ್ಮ ಮಗ ನೀರು ತರಬೇಕಂತೇಳಿ ಹೊಂಟಿದ್ದ. ನೀರು ತರಬೇಕಂತೇಳಿ ಹೊಂಟಾಗ ಆ ಬ್ಯಾಟಿನ ಮಾಡಿ ಅವನಿಗೆ ಬಾಣ ಹೊಡೆದೀನಿ, ಅವನ ಎದೆಯಾಗ ಬಾಣ ನಟ್ಟು ಅವನ ಪ್ರಾಣ ಹೋಗ್ಯದ, ನಮ್ಮ ತಾಯಿ ತಂದೆ ನೀರು ಕೊಡುವಂತ ಕೊಟ್ಟು ಕಳಿಸ್ಯಾನ, ಕೊಟ್ಟು ಕಳಿಸ್ಯಾನ. ಅವಾಗ ತಾಯಿ ತಂದೆ ನೀರು ಕುಡಿಲಿಲ್ಲ. ಅವಾಗ ತಾರ, ಹೇ ಮಾನುಭಾವ, ಹೇ ಪುಣ್ಯಾತ್ಮ, ಯಪ್ಪ, ಆ, ನಮ್ಮ ಮಗನಿಗೆ ನಮಗ ಸಾಯ ಕಾಲಕ್ಕೆ ದೂರ ಮಾಡಿದೆಯಲ್ಲೋ, ನಾಳೆ ನೀ ಸಾಯ ಕಾಲಕ್ಕೂ ನಿನಗೆ ಎಷ್ಟೇ ಮಂದಿ ಹೆಂಡ್ರ ಮಕ್ಕಳಿದ್ರಿ ಬಿ ನೀ ಸಾಯ ಕಾಲಕ್ಕೆ ನಿನ್ನ ಮಕ್ಕಳು ನಿನ್ನ ಒಂದು ಹನಿ ಬಾಯಾಗ ನೀರು ಸಹಿತ ಹಾಕಬಾರ್ದಂತ ಅವರ ಶ್ರಾಪ ಕೊಟ್ಟು ಅವರು ಕೂಡ ಕಣ್ಣು ಮುಚ್ಚಿಬಿಟ್ರು, ಅವರು ಕೂಡ ಕಣ್ಣು ಮುಚ್ಚಿಬಿಟ್ರು.